ಅಲಂಕರಿಸಿದಂತಹ ಹಾಗೆ ಸೌಂಡ್ ಸಿಸ್ಟಮ್ ಪ್ರತಿಯೊಬ್ಬರೂ ಇಲ್ಲಿ ನಮಗೆ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಇವರಿಗೆಲ್ಲರಿಗೂ ಇವಾಗ ಸನ್ಮಾನಿಸುವಂತಹ ಕರ್ತವ್ಯ ನಮ್ಮದಾಗಿದೆ. ಇದೀಗ ಸನ್ಮಾನ ಕಾರ್ಯಕ್ರಮವನ್ನು ಶ್ರೀಮತಿ ಕವಿತಾ ಶಿಕ್ಷಕಿಯವರು ನೆರವೇರಿಸಿಕೊಡಬೇಕಾಗಿ ಕೇಳಿಕೊಳ್ತೇನೆ.
ಶ್ರೀ ಅಂಬಿಕಾ ವಿದ್ಯಾಲಯದ ಮೂರು ವಿಭಾಗದ ಮುಖ್ಯೋಪಾಧ್ಯಾಯರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಶ್ರೀ ಅಂಬಿಕಾ ಹಿರಿಯ ಪ್ರಾಥಮಿಕ, ಶ್ರೀ ಅಂಬಿಕಾ SN ಪ್ರೌಢಶಾಲೆ ಹಾಗೂ ಶ್ರೀ ಅಂಬಿಕಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಮೂವರು ಮುಖ್ಯ ಶಿಕ್ಷಕರು ವೇದಿಕೆಗೆ ಆಗಮಿಸಲು ಕೋರ್ತಾ ಇದ್ದೇನೆ. ಹಾಗೆಯೇ SSDJJP ಸಂಘದ ಕಾರ್ಯದರ್ಶಿಗಳಾದ ಶ್ರೀಯುತ ಬಬನ್ ಪಾರಿಸ್ ದತ್ತವಾಡೆ ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಲು ವಿನಂತಿ ಮಾಡ್ತಾ ಇದ್ದೇನೆ. 2 ನಿಮಿಷದ ಈ ಸನ್ಮಾನ ಕಾರ್ಯಕ್ರಮ ನಂತರ ಕೊನೆಯ ನೃತ್ಯ, ದೀಪದ ನೃತ್ಯ, 10ನೇ ತರಗತಿಯ 62 ವಿದ್ಯಾರ್ಥಿಗಳು ವೇದಿಕೆಗೆ ಕರೆತರುವಂತಹ ಒಂದು ಸುಂದರ ಕೊನೆಯ ಕಾರ್ಯಕ್ರಮ ತಮ್ಮೆಲ್ಲರ ಮುಂದೆ. 3 ದಿನಗಳಿಂದ ವಿವಿಧ ಬಣ್ಣದ ಬಟ್ಟೆಗಳು, ವೈವಿಧ್ಯಮಯ ಹೆಜ್ಜೆಗಳು, ಕೆಲವು ಅಭಿನಯಕ್ಕೆ ಅಭಿನಯವೇ ಅಲಂಕಾರವಾಗಿದ್ದರೆ ಇನ್ನು ಕೆಲವು ಕಾರ್ಯಕ್ರಮಗಳಿಗೆ ನೃತ್ಯವೇ ಅಲಂಕಾರವು, ಇನ್ನು ಕೆಲವು ಕಾರ್ಯಕ್ರಮಗಳಿಗೆ ಸುಂದರವಾದ ಹಾಡುಗಳೇ ಅಲಂಕಾರವಿದ್ದಂತಹ ಈ ಒಂದು ಸುಂದರ 3 ದಿನಗಳ ವಾರ್ಷಿಕೋತ್ಸವ ಸಮಾರಂಭದ ಕಾರ್ಯಕ್ರಮಕ್ಕೆ ಇಷ್ಟು ಸುಂದರವಾದ ವೇದಿಕೆಯನ್ನು ಸಜ್ಜುಗೊಳಿಸಿಕೊಟ್ಟಂತಹ ಹಾಗೆ ನಮ್ಮ ಸೌಂಡ್ ಅಂಡ್ ಲೈಟ್ ಸಿಸ್ಟಮ್ಗೆ ಸಹಕರಿಸಿದಂತಹ ಈಗ ಸನ್ಮಾನ. ಇಷ್ಟು ಸುಂದರವಾದ ವೇದಿಕೆಯನ್ನು ಸಜ್ಜುಗೊಳಿಸಿ ನಮ್ಮ ಕಾರ್ಯಕ್ರಮ ಇನ್ನೂ ಹೆಚ್ಚು ಶೋಭಿಸುವಂತೆ ಕಾರಣಕರ್ತರಾದಂತಹ ಶ್ರೀಯುತ ಜಿನೇಂದ್ರ ಅವರು, ಪಾಟೀಲ್ ಡೆಕೋರೇಟರ್ಸ್ ಸಾಂಗ್ಲಿ ಇದರ ಉಸ್ತುವಾರಿಗಳಾದಂಥ ಶ್ರೀಯುತ ಜಿನೇಂದ್ರ ಅವರವರು ವೇದಿಕೆಗೆ ಆಗಮಿಸಿ ಶಾಲಾ ವತಿಯಿಂದ, ಸಂಸ್ಥೆಯ ವತಿಯಿಂದ ಶಾಲುಹರ ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಸಂಸ್ಥೆಯ ಕಾರ್ಯದರ್ಶಿಗಳು ಹಾಗೆಯೇ ಮೂವರು ಮುಖ್ಯೋಪಾಧ್ಯಾಯರುಗಳು ಶ್ರೀಯುತರನ್ನ ಸನ್ಮಾನಿಸಲು ಕೋರ್ತಾ ಇದ್ದೇನೆ. ಜಿನೇಂದ್ರ ಅದು. ಶ್ರೀಯುತ ಜಿನೇಂದ್ರ ಅವರು ಪಾಟೀಲ್ ಡೆಕೋರೇಟರ್ಸ್ ಸಾಂಗ್ಲಿ ಇಡೀ ಪೆಂಡಾಲಿನ ಉಸ್ತುವಾರಿ ವಹಿಸಿರುವಂಥವರು, ಅವರಿಗೆ ಸಂಸ್ಥೆಯ ವತಿಯಿಂದ ಸನ್ಮಾನ. ಅವರಿಗೆ ಸಹಾಯಕರ ಕೆಲಸ ಮಾಡಿದಂಥ ಶ್ರೀಯುತ ರಾಕೇಶ್ ಹಾಗೂ ಅಂಜಿತ್ ಅವರು ಕೂಡ ವೇದಿಕೆಗೆ ಆಗಮಿಸಿ ಸನ್ಮಾನವನ್ನು ಸ್ವೀಕರಿಸಲು ವಿನಂತಿ ಮಾಡ್ತಾ ಇದ್ದೇವೆ.
ಹಾಗೆ ಹುಚ್ಚೇಗೌಡರು ಕೂಡ ಎಲ್ರಿಗೂ ಗೊತ್ತಿರುವಂತಹ ವ್ಯಕ್ತಿ. ರಾಕೇಶ್ ಹಾಗೂ ಅಂಜಿತ್. ಅವರು ಇನ್ನೊಬ್ಬರು ನಿನ್ನೆವರೆಗೂ ಇದ್ದರು, ಇವತ್ತು ಊರಿಗೆ ಹೋಗಿರೋದ್ರಿಂದ ಮತ್ತೊಬ್ಬರು ಅಂಜಿತ್ ಅವರ ಒಂದು ಗಿಫ್ಟನ್ನು ಅವರಿಗೆ ಕೊಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಸಹಾಯಕರು ಅಂಜಿತ್ ಕಾ ಭಿ ಆಪ್ಕೋ ಸ್ವೀಕಾರ ಕರ್ನಾ ಹೈ ಸಮ್ಮಾನ್. ಹುಚ್ಚೇಗೌಡರು ನಮ್ಮ ಶ್ರೀಮಠದಲ್ಲಿ ಎಲೆಕ್ಟ್ರಿಷಿಯನ್ ಆಗಿ ಸುಮಾರು 32 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ನಮಗೆ ಧ್ವನಿವರ್ಧಕ, ಸಂಗೀತ, ಮ್ಯೂಸಿಕ್ ಇದರಲ್ಲಿ ಸಹಕರಿಸುವಂತಹ ಹುಚ್ಚೇಗೌಡರು ಆಗಮಿಸಿ ನಮ್ಮ ಸನ್ಮಾನವನ್ನು ಸ್ವೀಕರಿಸಲು ವಿನಂತಿ ಮಾಡ್ತಾ ಇದ್ದೇನೆ. ಹೇಮಂತ್ ವೇದಿಕೆಗೆ ಆಗಮಿಸಬೇಕು. ಅಸಿಸ್ಟೆಂಟ್ ಎಲೆಕ್ಟ್ರಿಷಿಯನ್ ಆಗಿ ಕೆಲಸ ಮಾಡ್ತಿರುವಂಥ ಹೇಮಂತ್ ಅವರು ಸಂಸ್ಥೆಯ ವತಿಯಿಂದ ಗೌರವವನ್ನು ಸ್ವೀಕರಿಸಲು ವಿನಂತಿ ಮಾಡ್ತಾ ಇದ್ದೇನೆ. ಹೇಮಂತ್. ಧನ್ಯವಾದಗಳು. ಇದೀಗ ನೀವೆಲ್ಲರೂ ಕಾತುರರಿಂದ ಕಾಯ್ತಾ ಇರುವಂತಹ ಲಕ್ಕಿ ಡಿಪ್, ಲಕ್ಕಿ ಡ್ರಾ ಅದೃಷ್ಟವಂತ ಪೋಷಕರು, ಈ ಸಂಜೆಯ ಅದೃಷ್ಟವಂತ ಪೋಷಕರು ಯಾರು ಅನ್ನುವಂತಹ ಒಂದು ಕ್ಷಣದಲ್ಲಿ ನಾವಿದ್ದೇವೆ. ಸಂಜೆ 5 ಗಂಟೆಯಿಂದ ಈಗ 9 ಗಂಟೆ ಆಗಿದೆ. ಎಷ್ಟು ಮೇಡಮ್? ಹತ್ರ ಹತ್ರ 9 ಗಂಟೆ. ಇದುವರೆಗೂ ನಮ್ಮ ಕಾರ್ಯಕ್ರಮವನ್ನು ವೀಕ್ಷಿಸಿದಂತಹ ಶ್ರೀ ಅಂಬಿಕಾ ಆಂಗ್ಲ ಮಾಧ್ಯಮದಲ್ಲಿ ಓದ್ತಾ ಇರುವಂತಹ 8, 9 ಹಾಗೂ 10ನೇ ತರಗತಿಯ 196 ಮಕ್ಕಳ ಹೆಸರನ್ನು ಆ ಒಂದು ಗಾಜಿನ ಬೌಲ್ನಲ್ಲಿ ಹಾಕಲಾಗಿದೆ. ಈಗ ಮತ್ತೆ ಯಾರ್ದು ನಂಬರ್ ಬರುತ್ತೆ ಅಥವಾ ಹೆಸರು ಬರುತ್ತೆ, ಆ ಪೋಷಕರು ಇಲ್ಲಿದ್ದರೆ ಮಾತ್ರ ಅವರಿಗೆ ನಾವು ಉಡುಗೊರೆಯನ್ನು ನೀಡ್ತೀವಿ ಅಂತ ಹೇಳ್ತಾ ಈ ಒಂದು ಲಕ್ಕಿ ಡಿಪ್ ಕಾರ್ಯಕ್ರಮವನ್ನು ಕಾರ್ಯದರ್ಶಿಗಳಾದ ಶ್ರೀಯುತ ಬಬನ್ ಸರ್ ಅವರು ಅದೃಷ್ಟವಂತ ಪೋಷಕರನ್ನು ಆಯ್ಕೆ ಮಾಡಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಯಾರಿರ್ಬೋದು ಅಂತ ಕಾತುರ ನಮಗೂ ಇದೆ. 196 ಮಕ್ಕಳಲ್ಲಿ ಯಾರು ಆ ಅದೃಷ್ಟವಂತರು ಅಂತ ನೋಡುವಂತ.
Anyone guess? 8th standard, 9th standard or 10th standard? ನಾನೀಗ ಕ್ಲಾಸ್ ಹೇಳ್ತೀನಿ, ಯಾವುದು ಜೋರಾಗಿ ವಾಯ್ಸ್ ಬರುತ್ತೆ ಅವ್ರಿಗೆ. 8th standard, 9th, last 10th standard. 2025-26ನೇ ಸಾಲಿನ ಅಂಬಿಕಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಅದೃಷ್ಟವಂತ ಪೋಷಕರು 8th standard Bhoomika. 8th standard Bhoomika ಅವ್ರ ಪೇರೆಂಟ್ಸ್, ರೋಲ್ ನಂಬರ್ 9. 8th standard Bhoomika ಅವ್ರ ಪೇರೆಂಟ್ಸ್ ಇದ್ರೆ ಮಾತ್ರ, ಇಲ್ಲ ಅಂದ್ರೆ ಮುಂದಿನ ಚೀಟಿ ಏನೇ ಎತ್ತುತ್ತೀವಿ. 8th standard Bhoomika parents ಕರ್ಕೊಂಡು ಬರ್ಬೇಕು. ಬಂದಿದ್ದಾರೆ ಪೇರೆಂಟ್ಸ್, ವೇದಿಕೆ ಮೇಲೆ ಬರ್ಬೇಕು ದಯವಿಟ್ಟು. ಪೋಷಕರು. ನಿಮ್ ತಂದೆಯವರು ಬಂದಿಲ್ವಾ? ಹಾ, ಇರ್ಲಿ, ಪರವಾಗಿಲ್ಲ, ಬನ್ನಿ ಬನ್ನಿ, ಅಷ್ಟೊಂದು ರಿಸ್ಟ್ರಿಕ್ಷನ್ ಹಾಕಲ್ಲ, ಬನ್ನಿ. ಈ ಒಂದು ಬಹುಮಾನವನ್ನ ಕಾರ್ಯದರ್ಶಿಗಳವರು ಕೊಡ್ಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಅದೃಷ್ಟವಂತ ಪೋಷಕರಿಗೆ ಧನ್ಯವಾದಗಳು.
ಲಕ್ಕಿ ಡಿಪ್ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ಮುಖ್ಯೋಪಾಧ್ಯಾಯರು, ಕಾರ್ಯದರ್ಶಿಗಳಿಗೆ ಧನ್ಯವಾದಗಳು. ಸತತವಾಗಿ 2-3 ವರ್ಷದಿಂದ 10th ಸ್ಟ್ಯಾಂಡರ್ಡಿಗೆ ಲಕ್ಕಿ ಡಿಪ್ ಹೋಗ್ತಾ ಇತ್ತು. This is the first time I think 8th ಸ್ಟ್ಯಾಂಡರ್ಡಿಗೆ lucky dip ಬಂದಿರುವಂಥದ್ದು. ಪೋಷಕರಿಗೆ ನಾವು ಮುಂಚೆನೇ ಹೇಳಿದ್ವಿ, ಲಾಸ್ಟಲ್ಲಿ ಪೋಷಕರು ಇದ್ದು ಈ ಒಂದು ಲಕ್ಕಿ ಡಿಪ್ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಹೋಗಬೇಕು. ಇವಾಗ ಕೊನೆಯದಾದಂತಹ ಕಾರ್ಯಕ್ರಮ, ಲಾಸ್ಟ್ ಪ್ರೋಗ್ರಾಮ್, ಕೊನೆಯದಾದಂತಹ ಕಟ್ಟ ಕೊನೆಯ ಕಾರ್ಯಕ್ರಮ.
The final performance is the mesmerizing the candle dance, a delicate that beautifully combines the movement, balance, and the gentle glow of light, symbolizing the hope and then the bright future of our students. ಕುಂಬಾರ ಮಾಡಿದ ಹಣತೆಯಲ್ಲಿ, ರೈತರು ಬೆಳೆದ ಹತ್ತಿಯ ಬತ್ತಿ ಮಾಡಿ, ಗಾಣಿಗ ತೆಗೆದ ಎಣ್ಣೆಯ ಹಾಕಿ, ಹಚ್ಚಿದ ಜ್ಯೋತಿಯನ್ನು ಹಿಡಿದು ಗುರು ಹಿರಿಯರನ್ನು, ತಂದೆ ತಾಯಿಯನ್ನು ವಂದಿಸಲು ಬರುತ್ತಿದ್ದಾರೆ 10ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳು. ಕಷ್ಟವೇ ಬಂದರೂ ಸುಖವೇ ಇದ್ರೂ ನಿಮ್ಮೊಂದಿಗೆ ಇರುವವಳು, ನೆರಳಿನಂತೆ ಇರುವವಳು ತಾಯಿ. ಆ ತಾಯಿಯನ್ನು ನೆನೆಸಿ ವಂದಿಸುವಂತಹ ಈ ಒಂದು ಕೊನೆಯದಾದಂತಹ ಕಾರ್ಯಕ್ರಮ. All 10 standard students are welcomed on the stage to perform the last performance of this program.
ಮುಟ್ಟೋ ಗುರಿಯು ನಮ್ಮ ಮುಂದೆಂದು. ಸೂರ್ಯ ತೋರುವ ಜ್ಞಾನ, ಜೀವರಾಶಿಗೆ ಧ್ಯಾನ, ಅದೇ ರೀತಿಯಲೇ ಪ್ರೀತಿ ಒಲುಮೆ ಬೆಳಕು ಹರಿಯಲಿ, ಮನಕ್ಕೆ ಶಕ್ತಿ ನೀಡು ಗುರುವೆ, ಸೂರ್ಯನಂತೆ ಹೊಮ್ಮಲಿ. ಎಲ್ಲ ದಿಕ್ಕು ದೆಸೆಗಳಿಂದ ಅರಿವು ಬರುತ್ತಿರಲಿ, ಜ್ಞಾನದ ಜ್ಯೋತಿಯು ಆರದಂತಿರಲಿ.
ನಾಳೆ ಅನ್ನುವ ಅತಿಥಿಗಳಿಗೆ ನಿತ್ಯ ಸ್ವಾಗತ, ಏನನ್ನು ತಂದರು ಸ್ಫೂರ್ತಿದಾಯಕ.
ನವ ಸಂಸ್ಕೃತಿ ಬರಲಿ, ಸಂಸ್ಕಾರವೂ ಇರಲಿ, ಇದೇ ಜೀವನದೇ
ನಮ್ಮದೆಂದು ಎದೆಯೊಳಿರಲಿ. ಮನಕ್ಕೆ ಶಕ್ತಿ ನೀಡು ಗುರುವೆ, ಸೂರ್ಯನಂತೆ ಹೊಮ್ಮಲಿ. ಹೊಸತು ನೋಟ ಹೊಸತು ಭಾವ ಇರಲಿ ಎಂದೆಂದು. ಬಾನು ತಾರೆ ಮುಟ್ಟು ಗುರಿಯು ನಮ್ಮ ಮುಂದೆಂದು. ನಮ್ಮ ದೇಶ ವಿಶ್ವದಲ್ಲಿ ಎಂದು ಬೆಳಗಿರಲಿ, ಆಗಲಿ ಮಾದರಿ ಮಾನವೀಯತೆಗೆ. ಯೋಗವಿರಲಿ ತ್ಯಾಗವಿರಲಿ ನಮ್ಮ ಬಾಳಿನಲ್ಲಿ, ಎಲ್ಲರ ದೇವರು ತಂದೆ ತಾಯಿಗಳೇ.
ವೈವಿಧ್ಯತೆ ಬದುಕು, ನಿಸ್ವಾರ್ಥವೇ ಬೆಳಕು, ಮೃದು ಹಾಸದಲ್ಲಿ
ಅಂತಃಶಕ್ತಿ ಸದಾ ಬೆಳಗಲಿ. ಹೊಸತು ನೋಟ ಹೊಸತು ಭಾವ ಇರಲಿ ಎಂದೆಂದು. ಬಾನು ತಾರೆ ಮುಟ್ಟು ಗುರಿಯು ನಮ್ಮ ಮುಂದೆಂದು.
ಸೂರ್ಯ ತೋರುವ ಜ್ಞಾನ, ಜೀವರಾಶಿಗೆ ಧ್ಯಾನ, ಅದೇ ರೀತಿಯಲೇ
ಪ್ರೀತಿ ಒಲುಮೆ ಬೆಳಕು ಹರಿಯಲಿ, ಮನಕ್ಕೆ ಶಕ್ತಿ ನೀಡು ಗುರುವೆ, ಸೂರ್ಯನಂತೆ ಹೊಮ್ಮಲಿ. ನಮ್ಮ ಪ್ರತಿಭೆ ಎಲ್ಲ ಕಡೆಗೆ ಹಕ್ಕಿಯಂತೆ ತಲುಪಲಿ.
ಮಕ್ಕಳನ್ನ ತಿದ್ದಿ ತೀಡಿ ಅವರನ್ನ ಹದಗೊಳಿಸುವಂತಹ ಒಂದು ಕೆಲಸವನ್ನ ಮಾಡ್ತಕ್ಕಂಥವ್ರು ಪೋಷಕರು. ಹಾಗೆ ಪೋಷಕರನ್ನ ಹೊರತುಪಡಿಸಿದ್ರೆ ಅತಿ ಹೆಚ್ಚು ಕರ್ತವ್ಯವನ್ನ ನಿರ್ವಹಿಸಿ ಮಕ್ಕಳ ಜ್ಞಾನವನ್ನ ನೀಡೋಕ್ಕೆ ಸಹಕಾರ ನೀಡುವಂಥವ್ರು ಗುರುಗಳು. ಹಾಗಾಗಿನೇ ಗುರುಗಳಿಗೆ ಒಂದು ವಿಶೇಷವಾದ ಸ್ಥಾನವನ್ನು ನೀಡಲಾಗಿದೆ ಸಮಾಜದಲ್ಲಿ.
ತಾಯಿ ಉಸಿರನ್ನ ಕೊಡ್ತಾಳೆ, ತಂದೆ ಹೆಸರನ್ನ ಕೊಡ್ತಾರೆ. ಅದೇ ಗುರುಗಳು ಹುಟ್ಟಿದಾಗಿನಿಂದ ಉಸಿರಿನಿಂದ, ಅವರು ಹುಟ್ಟಿದಿಂದ ಹಿಡಿದು ಕೊನೆಯವರೆಗೂ ಉಸಿರಿನಿಂದ ಹೆಸರು ಬರೋ ತರ ಮಾಡುವಂಥವ್ರು ಗುರುಗಳು. ಹಾಗಾಗಿ ಜ್ಞಾನವನ್ನ ಕೊಡೋದ್ರ ಮೂಲಕ ಅಜ್ಞಾನವನ್ನ ದೂರ ಮಾಡಿ ಪ್ರತಿ ಹೆಜ್ಜೆಯಲ್ಲೂ ಕೂಡ ಮಕ್ಕಳನ್ನ ತಿದ್ದಿ ತೀಡೋ ಅಂಥವ್ರು ಗುರುಗಳು. ಹಾಗಾಗಿ ಈ ವರ್ಷದ ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ 2025-26ನೇ ಸಾಲಿನ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನಾವು ಅರಿವೇ ಗುರು ಎಂಬ ಥೀಮ್ಗೆ ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ಅರಿವೇ ಗುರು, ಈ ವರ್ಷದ ಅರಿವೇ ಗುರು ಅನ್ನೋ ಒಂದು ದೀಪದ ನೃತ್ಯವನ್ನ SSLCಯ 62 ವಿದ್ಯಾರ್ಥಿಗಳು ಈ ಒಂದು ನೃತ್ಯದಲ್ಲಿ ಭಾಗವಹಿಸಿ ದೀಪದ ನೃತ್ಯವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. 62 SSLC ವಿದ್ಯಾರ್ಥಿಗಳು ದೀಪದ ನೃತ್ಯವನ್ನ ಮಾಡಿದ್ದಾರೆ. ಆದರೆ ಈ ವರ್ಷ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಒಟ್ಟು 195 ಮಕ್ಕಳುಗಳು, ಇವತ್ತಿನ ವೇದಿಕೆಯಲ್ಲಿ 195 ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬರಬೇಕು ಅನ್ನೋದಾದ್ರೆ ಇದಕ್ಕೆ ಮುಖ್ಯವಾಗಿ ಕಾರಣಕರ್ತರಾಗಿರ್ತಕ್ಕಂಥವ್ರು ಹಾಗೂ ಸಲಹೆ ಮತ್ತು ಮಾರ್ಗದರ್ಶನವನ್ನ ನೀಡಿದಂಥವರು ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಗಳವರು. ಅವರಿಗೆ ಸಂಸ್ಥೆ ಹಾಗೂ ಶಾಲೆಯ ಪರವಾಗಿ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ದಯವಿಟ್ಟು ಕಾರ್ಯದರ್ಶಿಗಳು ಹಾಗೂ ಮುಖ್ಯೋಪಾಧ್ಯಾಯರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಕಾರ್ಯದರ್ಶಿಗಳವರು ದಯವಿಟ್ಟು ಈ ಕಡೆ ಬರಬೇಕು. ಋಷಭ್ ಸರ್. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕು ಅನ್ನೋದಾದ್ರೆ ಅದಕ್ಕೆ ಮುಖ್ಯ ಕಾರಣಕರ್ತರಾದವರಂತವರು SDJMIMCಯ ಕಾರ್ಯಕರ್ತರುಗಳು. ಅವ್ರಿಗೂ ಕೂಡ ಸಂಸ್ಥೆ ಹಾಗೂ ಶಾಲೆಯ ಪರವಾಗಿ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೆ ಈ 3 ದಿನದ ಸಾಂಸ್ಕೃತಿಕ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬರಬೇಕು ಅನ್ನೋದಾದ್ರೆ ಅದಕ್ಕೆ 3 ಶಾಲೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕ ವೃಂದದವರು, ಜೊತೆಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥವ್ರು ಪೋಷಕರು. ನಿಮ್ಮ ಸಹಕಾರ ಇಲ್ದಲೇ ಇದ್ರೆ ನಾವು ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸೋದಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಹಾಗಾಗಿ ಅವರಿಗೂ ಕೂಡ ಸಂಸ್ಥೆ ಹಾಗೂ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬರಬೇಕು ಅನ್ನೋದಾದ್ರೆ ಅನೇಕ ಸಹಾಯ ಹಸ್ತಗಳು ಕೂಡ ನಮಗೆ ಸಹಕಾರವನ್ನ ನೀಡಿದ್ದಾರೆ. ಅವ್ರಿಗೂ ಕೂಡ ನಾವು ನಮ್ಮ ಸಂಸ್ಥೆ ಹಾಗೂ ಶಾಲೆಯ ಪರವಾಗಿ ಮೂರೂ ಶಾಲೆಯ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅದು ಧ್ವನಿವರ್ಧಕ ಸಂಘದವರಾಗಿರ್ಬೋದು, ಪೊಲೀಸ್ ಸಿಬ್ಬಂದಿಯವರಾಗಿರ್ಬೋದು, ಸೌಂಡ್ ಸಿಸ್ಟಮ್ ಅವರಾಗಿರ್ಬೋದು, ಹಾಗೆ ಅನೇಕ ಸಹಾಯ ಹಸ್ತಗಳು ನಮ್ಮ ಈ ಕಾರ್ಯಕ್ರಮದ ಯಶಸ್ವಿಗೆ ಸಹಕಾರವನ್ನ ಕೊಟ್ಟಿದ್ದಾರೆ. ಹಾಗೆ ಪತ್ರಕರ್ತರು ಮತ್ತೆ Bahubali Group of Institutions ನ ಪ್ರತಿಯೊಬ್ಬ ಸಿಬ್ಬಂದಿಯವರು, ಲೈವ್ ಕಾರ್ಯಕ್ರಮ ಕೊಡೋರಾಗಿರ್ಬೋದು, ನಾವು ಯಾರನ್ನ ಬೈ ಮಿಸ್ ಮರ್ತಿದೀವೋ ಪ್ರತಿಯೊಬ್ಬರಿಗೂ ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಾವು ಈ ದಿನ ಸಂಸ್ಥೆ ಹಾಗೂ ಮೂರು ಶಾಲೆಯ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಸಾವಧಾನದಿಂದ ಇಷ್ಟೊತ್ತಕ ಕಾರ್ಯಕ್ರಮವನ್ನ ವೀಕ್ಷಿಸಿದಂತಹ ವಿದ್ಯಾಭಿಮಾನಿಗಳು, ಪೋಷಕರು ಹಾಗೂ ಈ ಒಂದು ಇದಕ್ಕೆ ಪ್ರತಿಭಾ ಪುರಸ್ಕಾರವನ್ನ ನೀಡಿದಂತವರು, ಪ್ರೋತ್ಸಾಹಧನವನ್ನ ನೀಡಿದಂತವರು ಪ್ರತಿಯೊಬ್ಬರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಜಯ ಬಲೋ ಬಾಹುಬಲಿ ಭಗವಾನ ಕೀ ಜಯ ಬಲೋ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಕೀ ಜಯ ಬಲೋ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಕೀ. ಧನ್ಯವಾದಗಳು.